ನ್ಯೂಸ್ ನ್ಯೂಸ್ಗೆ ಸ್ವಾಗತ ಆತ್ಮೀಯ ಚಿಂತಾಮಣಿ ಗ್ರಾಹಕರೇ ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ ಸಾವಿರದ ಎಂಟುನೂರು ಜನಕ್ಕೆ ಅಡಿಗೆ ಪಾತ್ರೆಗಳು ಮತ್ತು ಫ್ರೀಜರ್ ಕುಡಿಯಲಿಕ್ಕೆ ಆರ್ಒ ವಾಟರ್ ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು ಎಂಬತ್ತು ಕಿಲೋಮೇಟ್ ಜನರೇಟರ್ ನೂರೈವತ್ತು ಕೆ ಬಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ ಒಮ್ಮೆ ಭೇಟಿ ಕೊಡಿ ವೃಂದಾವನ ಕಲ್ಯಾಣ ಮಂಟಪ ಬೆಂಗಳೂರು ಜೋಡಿ ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು ಹಿಂಗ್ ಮಾತಾಡ್ಬೇಕಲ್ಲ ನಿಮ್ ಖುಷಿ ಅಲ್ಲ ನಂಜೇಗೌಡ ಹಿಂಗೆ ಮಾತಾಡ್ಬೇಕು ನಿಂಗೆ ಒಂದು ದಿನ ಏಳು ವರ್ಷ ನಾನು ಸೋತಾಗಿಂದ ನಾನು ಅಷ್ಟೇ ಅಷ್ಟೆ ಅಂತ ಹೇಳಿದೀನಿ ಇಲ್ಲ ಅಂತ ಬಾಯಿಗೆ ಬಂದಿಲ್ಲ ಬಿಡ್ರಿ ಸುಮ್ ಸುಮ್ಮನೆ ಲೈವ್ ಅಂತೆ ಅದೇನೋ ಹುಚ್ಚು ಇವ್ನ ಗೆದ್ದಿರೋ ಹುಚ್ಚು ನಮ್ ಹುಡುಗನಕ ಪಟಾಕಿಗಳು ಅವ್ರ ದುಡ್ಡ ಹೊಡಿತು ಅವ್ರ ದುಡ್ಡಿಗೆ ಹೊಡೆಯೋದು ನಾನ್ ಕಾಸು ಕೊಡ್ತೀನಿ ಕಾಸ್ಕೊಡ್ಬೇಕ ನಮ್ಮ ಹುಡುಗರು ನಿಜ ದಿನ ನಾನಂದ್ರೆಂಟಿಂಗ್ ಓಡಿತೀರಿ ಬೇಜಾರದ ಹೊಡಿತೀರಿ ನೋಡ್ಕೊಂಡು ಹೊಡಿತೀರಿ ನಿಂದ ಹಂಗೆ ಕಳ್ತನ ಮಾಡಿ ಇಲ್ಲಿ ಲೂಟಿ ಮಾಡಿರೋ ದುಡ್ಡಲ್ಲ ಆ ಹುಡುಗರು ಎಲ್ಲ ಹೊಡಿತಲ್ಲ ಪಟಾಕಿ ಅವರವರು ಐದ್ನೈದ್ ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ದುಡಿದಿರೋ ದುಡ್ಡಲ್ಲಿ ನಾನು ಹೊಡೆಯೋದ್ ಪಟಾಕಿ ಅವರು ವಿಶ್ವಾಸದ ಪಟಾಕಿ ಹೆಚ್ಚಿನ ಪಟಾಕಿ ಅದು ನಿನ್ನಂಗೆ ಇದು ಏನೋ ಪಟಾಕಿಗಳಲ್ಲ ಪಟಾಕಿಗಳು ತೋರಿಸ್ಕೊಳ್ಳೋ ಪಟಾಕಿ ಎಲ್ಲ ನೀನು ಹೆಂಗ್ ನೀನ್ ಎಂತ ನನಗ್ ಕೈ ಕೊಟ್ಟೆ ನನ್ನ ಹತ್ರ ಬೇಡ ಬೇಡ ನಿನ್ ಗೊತ್ತು ನಿನ್ನ ಹತ್ರ ಕೂಡ ಬೇಡ ನನ್ಯಪ್ಪನವ್ರಿಗೆ ಕೈ ಕೊಟ್ಟೆ ದೇವರಂತ ಮನುಷ್ಯ ಇವತ್ತೇನ ಎಂ ಎಲ್ ಎಂದ್ರೆ ಕೆನಪ್ಪ ಕಾರಣ ಅಂತವ್ರ ಕೈ ಕೊಟ್ಟೆ ನೀನು ಜೈಲ್ ತಪ್ಪಿಸಿದ್ರು ಕ್ಯಾಚ್ ಮಿನಪ್ಪನ ನಿನ್ಗೆ ಅದನ್ನ ಹಾಳ ಮಾಡಿ ಅವ್ರಿಗೂ ಕೈ ಕೊಟ್ಟೆ ನೀನ್ ಏನ್ ಗೊತ್ತಾ ಎಲ್ಲಿ ನಡೀತದೆ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ ಡೆಪ್ಟಿ ಸಿ ಎಂಗೆ ಸಿಎಂ ಯಾರ ಬಣ್ಣ ಅವ್ರಿಗೆ ಕನ್ಫ್ಯೂಷನ್ ಅಲ್ಲೂ ಎಸ್ ಅಂತಾನೆ ಇಲ್ಲೂ ಎಸ್ ಅಂತಾನೆ ನೆಕ್ಸ್ಟ್ ಯಾರು ಸಿಎಂ ಅವನ ಕಡೆ ಇವ್ನ ಮಾಡರ ಕಳ್ತಾನಗಳು ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ಕಂಡಿದ್ಯಾ ಬಿಟ್ಟು ಬಿಟ್ಟಿಡಿದೀರಿ ನಿನ್ನ ಅಧಿಕಾರಿಗಳಿಗೆ ಅಂತ ಇದ್ ಮಾತ್ ಮಾತು ಕಂಡೇ ಮಾಡಿದಿರಿ ನೀವು ತೊರನಳ್ಳಿ ಬಂಡೆ ವರ್ಷ ಹತ್ತಕ್ರೆ ಬಿಡೋದೇ ಇಲ್ಲ ಇನ್ನು ನೂರು ವರ್ಷ ಒಳಗೆ ಬಿಡಲ್ಲ ಅದನ್ನ ಎತ್ತು ತಿಂತಿ ಬಿಡ್ತೀರಿ ಅವನ್ನ ಈ ಕೆರೆಗೆ ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟು ಎತ್ಬಿಟ್ಟಾನೆ ಅಂತ ಅವ್ನು ಕಾಂಟ್ರಾಕ್ಟರ್ ಅಲ್ಲಿರೋ ಅಧಿಕಾರಿಗಳು ಇವನು ಎಲ್ಲಾದ್ರು ಸೇರಿಸಿ ಹಿಡಿತೀವಿ ಇವನು ಸುಮ್ನೆ ಒಂದ್ ಅರ್ಜಿ ಹಾಕಿದಕ್ಕೆ ಪರ್ಸೆ ಆಗಿ ಹೈಕೋರ್ಟ್ಗೆ ರೀಕೌಂಟಿಂಗ್ ಅರ್ಜಿ ಆಗಿದ್ದಕ್ಕೆ ನಿತ್ಯ ಬರ್ತಾ ಇಲ್ಲ ಇವನ್ಗೆ ಇವ್ನ ಮಾಡಿರೋ ಹಗರಣಗಳಿಗೆಲ್ಲ ಹೋದ್ರೆ ಏನಾಗ್ತದೆ ಕಾಂಗ್ರೆಸ್ ಸರ್ಕಾರ ಐತೆ ನಿನಗೆ ಸಪೋರ್ಟ್ ಮಾಡ್ತಾರೆ ನೀನ್ ಎಷ್ಟು ತಿಂದಿದ್ರು ನಿನ್ಗೆ ಸಪೋರ್ಟ್ ಮಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೆ ನಾವೇನು ಮಾಡಿ ಸುಮ್ಮನೆ ಎಲ್ಲಿ ಹೋಗ್ ನಾವು ಎ ಸಿ ಹತ್ರ ಹೋಗಂಗಿಲ್ಲ ಡಿ ಸಿ ಹತ್ರ ಹೋಗಂಗಿಲ್ಲ ಇವನ್ ಕಳ್ತನ ಮಾಡಿರೋದಕ್ಕೆ ಒಂದು ಅರ್ಜಿ ಕೊಡೋದನ್ನ ಡಿಪಾರ್ಟ್ಮೆಂಟ್ ಇಲ್ಲ ರಾಜ್ಯ ಸರ್ಕಾರದಲ್ಲಿ ಏನ್ ಮಾಡ್ತೀರಿ ಪ್ರೂವ್ ಆಗಿದೆ ಎಲ್ಲಿ ಡೈರಿ ತಿಂದು ಲೂಟಿ ಮಾಡಿರೋದು ಇವತ್ತು ಎಸ್ ಎನ್ ಆನ್ಸರ್ ಬಂದ್ಕೊಂಡವ್ರಿ ಏನಕ್ಕೆ ಇವನು ತಿನ್ನ ಕೊಡಲ್ಲ ಅಲ್ಲಿ ದಿನಾ ಕವಲ್ ಅಲ್ಲೇ ನಿಮ್ ಪಾಲ್ಟಿ ಅವ್ರೆ ನಿನ್ಗೆ ಕಾವಲ್ ಮಡಿಕಿವಿ ಅವಾಗ ಇವಾಗ ತಿನ್ನ ನೋಡೋಣ ಅಲ್ಲಿ ಬೇಕಾದ್ರೆ ಅಜೆಸ್ಟ್ ಮಾಡಕ್ ಹೋಗ್ತಾನೆ ನಿಂಕಷ್ಟು ಕೊಡ್ತೀನಿ ಎಲ್ಲಾ ಫುಡ್ ಸಿಸ್ಟಮ್ನೆ ಹಾಳ್ ಮಾಡಿಟ್ಟ ಏನ್ ಪಿಡಿಒಗಳ ಹತ್ರ ತಿಂಗಳು ತಿಂಗಳು ವಸೂಲಿ ರಾರೈಗಳ ಹತ್ರ ವಸೂಲಿ ಎಲ್ಲಿ ಇಡೀ ಮಾಲೂರಿಗೆ ತಲೆ ಬಗ್ಗೆ ಇಸ್ಕೊಂಡು ಇವನ್ ಮಾಲೂರು ನನ್ ಲೋಕಲ್ ಅವ್ರ ಯಾರೋ ಮಣ್ಣಿದಕ್ಕೆ ಅವ್ರ ಮೇಲೆ ಮಣ್ಣಾಕ ಹಾಕುದು ಅಂತ ಹೇಳಿ ಚೆನ್ನಾಗಿ ಬಿಟ್ಟು ಪ್ರೆಸ್ ಮೀಟ್ ಮಾಡಿಸೋದು ಯಾಕಬಾರ ನಾನು ಹಾಕ್ತೀನಿ ಬಾಪಾಕ್ ಬೇ ನಾನ್ ಏನ್ ತೆರೆ ದಿನದಿಂದ ಜನ ನೋಡಿ ಉಯ್ಲಿ ಅಂತ ಅದೇ ಬುದ್ಧಿ ಪಾಪಕ್ಕೆ ಹೋಗಿ ಎಲ್ಲಿ ತನ್ಕೊಬಿಟ್ಟಿದ ನೀನು ದೊಡ್ಡ ಇನ್ ಏನ್ ಎಂ ಎಲ್ ಇವ್ರ ಮನೆ ಕಾ ಇವ್ರಿಗೆಲ್ಲ ಬಂದು ಬೆಳಗ್ಗೆ ತೊಳಿಬೇಕು ನಾವು ಹೊಸಕೋಟೆ ಹೊಸಕೋಟೆ ಕೋ ನಿಲ್ತೀನಿ ಹೊಸಕೋಟೆ ನಿಲ್ತೀನಿ ಎಲ್ಲಿ ಬೇಕು ನಿಮ್ಗ ಹೊಸಕೋಟೆ ಅಂತ ಹೇಳೋದು ಮಾಲೂರು ಅಂತ ಹೇಳೋದು ಲೂಟಿ ಮಾಡಕ್ ನಿಂಗೆ ಅಡ್ಡ ಬತ್ತಿ ಅಂತನಾ ತಿನ್ನ ಇಷ್ಟು ಸಾಕು ಇವತ್ತಿಗೆ ನಾನು ಮಾತಾಡಿ ಇವತ್ತು ನನಗೆ ಈ ವಿಡಿಯೋ ನೋಡಕ್ ಬೇಜಾರಾಗ್ತಾಳೆ ನಾನು ಇವತ್ತು ಬಿಟ್ಟೋತೀನಿ ನಾಳೆ ತಿರುಗಿ ಶುರು ಮಾಡಿದ ತಿರುಗ ಬುಧವಾರ ಅದೇ ಊರಬ್ಬಾ ಇನ್ನಲ್ಲ ಇನ್ನು ತಕಂತ ಇನ್ನು ಹೇಳ್ತಾ ಇದ್ದೀನಿ ಯಾರು ಫೇಕ್ ಅಕೌಂಟ್ ಮಾಡಿಕೊಂಡು ಫೇಕ್ ಅಕೌಂಟ್ ಮಾಡಿ ನೀವು ಗಣಿಸಲ್ಲ ನಿಮ್ಮದೇ ಅಕೌಂಟ್ ನಿಮ್ದೇ ವಿಡಿಯೋಗಳು ನೀವ್ ಯಾರು ಅಂತ ಹೇಳ್ಬಿಟ್ಟೆ ಮಾತಾಡಿ ನೀವ್ ಅಪ್ಪನ್ ಮುಟ್ಲಿ ಏನ ಪೊಲೀಸರ್ ನಾನ್ ನೋಡಿದ್ ಪೊಲೀಸರ ಲೂಟಿಕ ಬರ ಪೊಲೀಸರ ಅಡ್ಡ ಅವ್ನ್ ಕರ್ಸೋದು ಕೇಸ್ ಹಾಕ್ಸ್ತೀನಿ ಯಾರೋ ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಕೊಂಡಿ ಹೊಸ ಕೇಸ್ಗಳು ಹಾಕ್ತಾರಂತೆ ಕೇಸ್ಗಳು ಹಾಕಕ್ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಎಷ್ಟು ಕೇಸ್ಗಳು ಬೀಳ್ತಾರೆ ಆಮೇಲೆ ಅವ್ರ ಜೀವನ ನಾಳೆ ಮಾಡ್ಬೇಡ ನಿನ್ ಮೇಲೆ ಎಷ್ಟು ಕೇಸ್ಗಳು ಇರೋದು ಎಮ್ ಎಲ್ ಎ ಆದಾಗಿಂದ ಎಮ್ ಎಲ್ ಎ ಆದಾಗಿಂದ ಬರೀ ದು ನೀವ್ ಇಲ್ಲಿ ಮಾಡಕ್ ಹೋದ್ರೆ ಇಡಿ ಬರ್ತದೆ ನೀನ್ ಇಡಿಯಿಂದ ಹೆಂಗ್ ಬಚ್ಚಿಕ್ಕಂಡೆ ಯಾರು ಉಪಯೋಗಿಸ್ಕೊಂಡೆ ನಮ್ಮ ನಮ್ಮವರ್ಗಳನ್ನ ಯಾರು ಸಪೋರ್ಟ್ ತಗೊಂಡಿದ್ದೆಲ್ಲ ಗೊತ್ತದೆ ನೀನ್ ಯಾರು ನಿನ್ ಮಾಡಲ್ಲ ನೀನು ಮಾಡದವ್ರನ್ನ ಮರ್ಯಾದೆ ಫಸ್ಟ್ ನೀನ್ ಕೆಲಸ ಹಾ ನಿಖಿಲ್ ಕುಮಾರ್ ಸ್ವಾಮಿನ್ ಬೈತೇ ನೀನು ಹುಡುಗ ಅಂತೇನಾಚನ್ ಯಾಕೆ ಅದನ್ ಬಗ್ಗೆ ನಾಳೆ ಅಂದ ನಿನ್ ಇಡಿ ಯಾರು ಸಪೋರ್ಟ್ ಮಾಡ್ತ ನೋಡ ಮಾಡಿ ಲೂಟಿ ಮಾಡಿ ಅಲ್ಲೇ ತಗೊಂಡಿತ್ತ ಸಪೋರ್ಟ್ ನೀನು ಅವ್ರ್ ಕೇಳಿದ್ಯಾ ಎಲ್ಲಿ ಸಪೋರ್ಟ್ ಬರ್ ಅವ್ರೇನೋ ಒಬ್ಬರ ಮೇಲೆ ಎಫ್ಐಆರ್ ಆಗಿ ಸೀದಾ ಹೋಗ್ತೀವಿ ಸೀದಾ ಅಮಿತ್ ಶಾ ಅವ್ರ ಅಷ್ಟು ಜನ ಕುತ್ಕ ಮಾಡ್ರ ಕಳೆ ಕೆಲಸಗಳೆಲ್ಲ ಹೇಳ್ತೀವಿ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಉಪಯೋಗಿಸ್ಕೊಂತ ಹೇಳ್ತೀವಿ ದೊಡ್ಡ ಇಶ್ಯೂ ಆಗ್ಬೇಕು ಇವತ್ತು ಸೆಷನ್ ಕೂಡ ಮಾತಾಡಿಸ್ತೀವಿ ಮಾಡಿರೋ ಕೆಲ್ಸಗಳು ಗ್ರೂಪ್ ದುಡ್ಡು ಕೆಲ್ಸಗಳು ಲೂಟಿ ಮಾಡಿ ನಾವು ಮಾನವ ಜನತೆಲಿ ಮನವಿ ಮಾಡ್ತೀನಿ ನೀವು ಎಚ್ಚೆತ್ಕಂಡ್ರೆ ನನಗೆ ಎಮ್ ಎಲ್ ಆಗೋಕಲ್ಲ ಬಂದವು ರೀಕೌಂಟಿಂಗ್ ಹಾಕಿರೋದು ರೀಕೌಂಟಿಂಗ್ ಅಂದ್ರೆ ಏನು ನಮ್ಗ್ ಸಮ ಏನೋ ಅನುಮಾನ ಇತ್ತು ನಾವು ಹಾಕ್ಯಂತೀವಿ ಇವ್ ಕ್ಯಾನ್ ನೋವು ಕೋರ್ಟ್ ಬಗ್ಗೆ ಮಾತಾಡೋದು ಡಿಸಿ ಮೇಲೆ ಸ್ಟ್ರಿಚರ್ಸ್ ನಾನ್ ಪಾಸ್ ಮಾಡ್ಸೋಕಾಗ್ತದ ತಪ್ಪು ಲೊಬ ದೋಸೆ ಇದ್ರೆ ತಾನೇ ಇದು ರೀಸೆಂಟ್ ಏನ್ ಆಗ್ತದ ನನಗೂ ಗೊತ್ತಿಲ್ಲ ಏನಾಗಿರ್ತದ ಒಳಗಡೆ ಮೋಸ ಆಗೈತೋ ಇಲ್ವೋ ಯಾವ ಇವೆಲ್ಲ ಪುಷ್ಟಿ ಕೊಡ್ತದೆ ಅಂದ್ರೆ ವಿಡಿಯೋ ಮಿಸ್ಸಿಂಗ್ ಆಗಿರೋದು ಸೆವೆಂಟೀನ್ ಸಿ ಫಾರಂಗೆ ಸಿಗ್ನೇಚರ್ಸ್ ಇದೆಲ್ಲ ಸಹಜ ಅಲ್ಲ ಅದಕ್ಕೇನು ಕೋಪ ಎಲ್ಲ ರಿಗೋಂಡಿಂಗ್ ಹಾಕ್ಬಿಟ್ಟರೆ ಹುಚ್ಚಿಡ್ಬಿಟ್ಟು ನಿನ್ ಹುಚ್ಚಿಡದಿರೋದು ನಿನ್ಗೆ ಹಿಡಿಸಿ ಹಿಡಿತಾ ಇರೋದು ನೀನು ಲಕ್ಕಾಗಿ ಹೊಡಿತ ನೀವು ತಿಂದಿರ ದುಡ್ಡುಗೆಲ್ಲ ಆಮೇಲೆ ನೋಡಿ ಅಂತ ಎಮ್ ಎಲ್ ಎಂಲ್ ಎನ್ಗಂಡೆ ಇರ್ಬೇಕು ಮನೆ ಮ್ಯಾಗ ಮನೆಗ ಮಾಡಿಕೊಬೇಕ್ ಮ್ಯಾಗಿನ ಆ ಅದೇ ಆಗೋದು ನಿನ್ಗ ಎಷ್ಟು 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 ನಾವ್ ಇನ್ ಬಾಯೋ ಬಾಯಿಯ ಅಲ್ಗಮಾತ್ರಿಗಳು ಬರ್ತಾವ ಮಾತಾಡಂಗಿಲ್ಲ మొదలందా జన జాతీయ జనగ యావ బతికితే సుమే నన్ను జన నన్ను మానూరు అయ్యోయో ఏ సపోర్ట్ నన్ను మానూరు నన్ను జనా అయ్యో నన్ను అది బెజార్ సాకొంత్ ఆ దా ఆ నూర్ ఫోన్ కాంగ్రెస్ ముఖం స్వామి ಆ ನಂಬರ್ ಬಿ ಪಿ ರೈಸ್ ಆಗ್ತದ್ರೆ ಅಯ್ಯಾಗ ಹೋಗ್ಲಿ ಪ್ರಶ್ನೂ ಇಲ್ದ ಹೋಗ್ಲಿ ಆ ಯಾರ್ಯಾರು ನಿನ್ಗೆ ಹೇಳೋದ್ ಕೂಡ ಪಾಪ ಅವ್ರ ಕಾಲ್ಪಟ್ರಿ ಚೆನ್ನಾಗಿ ಅವ್ರೆ ಅವ್ರೆಲ್ಲ ನೆಕ್ಸ್ಟ್ ನೋಡ್ ವರ್ಷ ಬರ್ತಿದ್ದೀನಿ ಅಂತ ಹೇಳಿ ಅವ್ರು ಎರಡು ವರ್ಷ ಸಣ್ಣ ಪಣ್ಣಕ್ಕೆ ಕೊಟ್ಟವ್ರೆ ಯಾರು ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ಅವರು ಸಿ ಎಲ್ ಸೆವೆನ್ಗೆ ಏನು ಲಂಚ ಕೊಟ್ಟು ಮಾಡಿಸ್ಕೊಂಡಿದ್ರು ಕಾಂಗ್ರೆಸ್ ಅಧ್ಯಕ್ಷ ಜಿಲ್ಲಾ ಅಧ್ಯಕ್ಷ ಕೆಂತ ಅದೇನೋ ಕೊಟ್ಟು ಕೆಲಸ ಮಾಡಿಸ್ಕಂತ ಸಿಎಲ್ ಸೆವೆನ್ ಲಂಚ ಕೊಟ್ಟಿ ಯಾರಿಗೂ ಇಲ್ಲ ನೀನು ನಿಮ್ಮ ಮಕ್ಕಳು ನಿಮ್ಮ ವರ್ಷ ಮಾತ್ರ ತಿನ್ನಕವರೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಮುಖಂಡರು ಎಲ್ಲ ನೋಡಿಗೆ ನಿಂತ್ಕೋಬೋದು ದುಡ್ಡು ದಿನ ಸೀಟ್ಗಳು ಯಾರು ತಗೊಳಕ್ಕಾಗಲ್ಲ ಇದಕ್ಕೆ ಲಂಚ ಅಷ್ಟೈತೆ ಿಂಗ್ ವಸೂಲಿ ಅವ್ರು ಬಂದು ಜನಗಳನ್ನ ವಸೂಲಿ ಮಾಡ್ತಾರೆ ಸಬ್ ನಮಗ್ ಕಲ್ತಿಯ ಬಂದಿರ್ತಾರೆ ಜನಗಳಿಗೆ ಗೊತ್ತಾ ಆಫೀಸಿದ್ಯಾ ಲೇ ನಂಜ ಹಿಂಗ್ ಮಾತಾಡ್ಬೇಕಲ್ಲ ನಿಮಗೆ ಖುಷಿ ಕಿಕ್ ನಿನ್ಗೆ ಒಬ್ಬರು ಹೋಗ್ಬಿಟ್ಟು ಮಾತಾಡ್ಸ್ಬಿಟ್ಟೆ ರಾತ್ರಿ ಮಲಗಿಬಿಡೋದು ಉತ್ತರ ಕುಮಾರ್ ಮಲ್ಗದಂಗೆ ಇವಾಗ ಮಲ್ಗಪ್ಪ ಕಿಕ್ ಕೊಡ್ತೀನಿ ದಿನಾ ಹಂಗೆ ಮಾತಾಡ್ತೀನಿ ಇನ್ನೂರ್ ಇಪ್ಪತ್ನಾಲ್ಕ ಜನ ಎಮ್ ಎಲ್ ಎಲ್ಲ ನಂಬರ್ ತಗೊಂಡು ನಾನು ಮಾತಾಡೋದೆಲ್ಲ ಅವ್ರಿಗೆ ಬಿಡ್ತಾ ಇರ್ತೀನಿ ನೀನ್ ಕೆಲಸ ಆಗೋದಾ ಲೈವ್ ಬಿಡ್ರಪ್ಪ ಲೈವ್ ಆಗ ಒಂದು ದಿನ ನಾನು ಸೋಷಿಯಲ್ ಮೀಡಿಯಾ ಬರೋನಲ್ಲ ಲೈವ್ ಬಿಡ್ರಿ ದಿನ ಹೇಳ್ತೀನಿ ಒಂದು ಶೇವಿಂಗ್ ಬ್ಲೇಡ್ ತಗೊಂಡ್ಬಿಡು ಬೋಡಿಸ್ಕೊಂಡಿ ಜಾಗನ ಲೈವ್ ಬಿಟ್ಬಿಡಿ ಇದು ನಿನ್ ಕೆಲ್ಸ ಒಂದು ದಿನ ನಾಲ್ವರು ಬಾಯಿ ಯೋಚನೆ ಮಾಡಿಲ್ಲ ನೀನ್ ಲೈ ಒಂದು ದಿನ ಗೌರವ ಕೊಟ್ಟಷ್ಟು ಕೊಟ್ಟಷ್ಟು ಉಬ್ತಿಯಾ ದುರಾಂಕಾರನ ಏನು ಮಾಡ್ತೀನಿ ನೀನು ಅದ್ಯಾರು ಹೊಸ ಸರ್ಕಲ್ ಇನ್ಸ್ಪೆಕ್ಟರ್ ತಂದು ಕೇಸ್ಗಳು ಹಾಕ್ಸ್ತಿ ಅಂತೆ ಹಾಕ್ಸು ನೀವ್ ಒಪ್ಪನ್ ಕೊಟ್ಟಿದ್ರೆ ಯಾರ್ಯಾರು ಹಾಕ್ಸ್ತಿ ಹಾಕ್ಸ್ ಕೇಸ್ ಇಲ್ಲಿ ಒಬ್ಬ ಕಾರ್ಯಕರ್ತ ಬಿಟ್ರೆ ಅಮಿತ್ ಶಾ ತನಕ ಹೋಗ್ತದೆ ಹುಷಾರ್ ನೀನೇನೋ ಬೋರ್ಡ್ ಕೇಸ್ ಕೇಸ್ ಹಾಕ್ಬಿಟ್ರೆ ಅಷ್ಟೇ ಪ್ರೈವೇಟ್ ಕೇಸ್ಗಳು ಅವ್ರ ಮೇಲೆ ಬೀಳ್ತದೆ ಪೊಲೀಸ್ ಡಿಪಾರ್ಟ್ಮೆಂಟ್ ನ ನೀನ್ ಮಾಡ ಅಲ್ಕ ಕೆಲ್ಸಕ್ಕೆ ಉಪಯೋಗಿಸ್ಕೊತ ಇದ್ಯಾ ಅಡ್ಡ ಶೆಲ್ಟ್ರು ಇವತ್ತೇ ಹೋಗ್ತೀರಿ ಎಸ್ ಪಿ ಅವ್ರ ಹತ್ರ ಮಾತಾಡ್ತೀನಿ ಐಜಿ ಹತ್ರ ಮಾತಾಡ್ತಿರೀ ನೀನ್ ಎಂ ಎಲ್ ಎಕ್ ಒಂದು ದಿನ ಕೂಡ ನಾಯಕಿಲ್ಲ ಏನೋ ಹಣೆ ಬರ ಮಾಡ್ಬಿಟ್ಟು ಜನಗಳು ನಾವು ಮಾತಾಡಲು ಆ ಮಟ್ಟಕ್ಕೆ ತಂದಿಟ್ಟಿದ್ದೀವಿ ಸುಮಾರಾದ್ರೆ ನಮ್ಮ ಒಂದು ದಿನ ಏಳು ವರ್ಷ ಆಗಿದೆ ಅವನು ಹುಷಿ ಆಗ್ಕೊಟ್ಟಿಲ್ಲ ನಾವು ನಮ್ಮನ್ನ ನನ್ನ ಎಂ ಎಲ್ ಎ ನೀನ್ ಮಾಡಿದ್ಯಾ ನನ್ನ ನನ್ನನ್ನು ನೀನ್ ಕರ್ಕೊಂಬಂದ ನೀನು ಮೂರ್ತಿಗಷ್ಟು ಕೊನೆಗೆ ಬಂದು ಸೇರ್ಕೊಂಡಿ ಆ ಶೆಟ್ಟರ್ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವನು ನಮಗೆ ಹೂನಾರಕ್ಕೂನು ಪಟಾಕಿಗೆ ದುಡ್ಡಿ ಬಂದ ನೀನು ಎಲ್ಲಾ ನಮ್ ಗಾಳಿ ನಮ್ಮ ಕ್ಷೇತ್ರ ರಾಮಕೃಷ್ಣ ಎಣ್ಣಾಗ್ಬೋದು ಬನಳ್ಳಿ ಮುಂಚೆ ಇವರೆಲ್ಲ ಹಿರಿಯರೇ ಸಾಕ್ಷಿ ಅವ್ರ ಕೈಲಿ ಹೇಳಿ ಕಳ್ಸಾನೆ ಏನೇಕ ಮೂನಾರು ಪಟಾಕಿ ನೀನ್ ನನ್ನ ಎಮ್ ಎಲ್ ಜಿಲ್ಲಾ ಪಂಚಾಯತ್ ಸಿತಿ ನಾಲ್ಕು ದಿನ ಗೇಟ್ ಬ್ಯಾಗ್ಲಾಕಿ ಮತ ಇದೆಯಾ ಆರ್ ತಿಂಗಳು ಕೃಷ್ಣ ಮುಂಚಾಗಿದ್ದ ಮತ ಇದೆಯಾ ದ್ವೇಷ ಬೇಡ ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಪ್ಕೊಂಡಿ ಏನೋ ಕೇಸುಗಳು ಎಲ್ಲಾರ್ ಮೇಲೆ ಅವನ ಕಿರಣ್ ಮೇಲೆ ಯು ಯುವ ಮೋರ್ಚಾ ಅಧ್ಯಕ್ಷನವನು ಹುಷಾರು ತಿಳ್ಕ ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೇನೆ ನೀನು ನಿನ್ ಮಗನ ಕೈಯಲ್ಲಿ ಮೆಸೇಜ್ಗಳು ಮಾಡಿಸ್ತೀಯ ಮಾಡಿಸು ಇವತ್ತೆ ಅಮಿತ್ ಶಾ ಅವ್ರು ಬರಿತೀವಿ ನಿನ್ ಕೈಲಾಗಿ ನೀನ್ ಮಾಡೋದು ನನ್ ಕೈಲಾಗಿ ನಾ ಮಾಡ್ತೀವಿ ಎಷ್ಟು ದಿನ ಸುಳ್ಳೇ ಇರೋದು ನೀನು ಮಾಡ್ತಾರ ಅಲ್ಕ ಕೆಲಸ ಒಂದೊಂದಲ್ಲ ಇಡೀ ಮಾಲೂರ್ನ ಹಾಳು ಮಾಡಿ ಮಾಡಿಕ್ಕಿದ್ಯಾ ಮಾಲೂರಲ್ಲಿ ತಲೆ ಮುಟ್ಟಿಸ್ಕೊಂಡು ಹೋಗ್ತ ಮಾಲೂರ್ ಅಂದ್ರೆ ಕರ್ನಾಟಕ ಕರಪ್ಷನ್ ಎದುರು ದೇಶಕ್ಕೆ ಕರ್ನಾಟಕದಲ್ಲಿ ಫಸ್ಟ್ ಮಾಲು ನೀನು ಅದೇನು ಗ್ರಾಮ ಪಂಚಾಯತಿ ಮೆಂಬರ್ ಅದೇ ಹೇಳ್ತೀಯಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ದೀನೋ ಎಪ್ಪತ್ತೋಟು ಎಪ್ಪತ್ತು ಬ್ಯಾಲೆಟ್ ಪೇಪರ್ ಮೊದಲೇ ಮಗಿ ಹಿಂದಿನಿಂದ ತಗೊಂಡ್ ಮನೇಲಿ ಇಟ್ಕೊಂಡು ಒಳಗ್ಬಿಟ್ಟು ಹೆಂಗಿದೀನಿ ಎಲ್ಲ ಗೊತ್ತಿಲ್ಲ ನನಗೆ ಯಾ ಎಷ್ಟು ಎಷ್ಟು ನೋಡೋದ್ ಕಸಗಳಿ ಸುಮ್ನೆ ಏನೋ ತಿಂಡ್ ಆಯ್ತು ಅಂದ್ರ ಕೆರೆ ಮರ ಕೊಟ್ಟಿದ್ಯಾ ಮೈಸೂರು ಕೆರೆಯಲ್ಲಿ ಮೂವತ್ತೈದು ಹತ್ತು ಹದಿನೈದು ಕೋಟಿ ತಿಂಡ್ ಹಾಕಿದ್ಯಾ ಇದನ್ನ ಯಾರು ಕೇಳೋರಿಲ್ಲ ನಾನ್ ಸುಮ್ನೆ ಬಿಟ್ಟಿದ್ದೀನಿ ನಾನು ಕೋರ್ ರಾಜಕಾರಣಿ ಅಲ್ಲ ದಿನಾ ಬಂದೆ ಅಲ್ಲಿ ಏನೋ ಏಸ್ಗೆ ಬಿತ್ತದೆ ದಿನಾ ಅಲ್ಲಿ ಸಹಾಯಕ್ಕೆ ನಿನ್ ಹುಟ್ಟಿರೋದೆ ಅದಕ್ಕೆ ಏನಕ್ಕ ಊಟ ತಿನ್ನಕಲ್ಲ ಏನ್ ತಿನ್ನಕಲ್ಲ ಹೇಳಿದ್ರೆ ಅದು ಖಚಿತ ಆಗ್ತದೆ ಅದನ್ನ ತಿನ್ನಕೆ ಉಟ್ಟಿರೋದ್ ನೀನು ನಿನ್ನ ವೇಷ ಮಾಲ್ವರ ತಿನ್ಕೋಬೇಕಂದ್ರೆ ಈ ಮಾರೇಷ್ ಹಾಕೊಂಡು ಹೋಗರಂತೆ ಕಾಲದಲ್ಲಿ ಒಂದ್ ಐದ್ ನಿಮಿಷ ನಿಂತ್ಕೊಂಡು ನಿನ್ ಏನೇನ್ ಮಾತಾಡ್ತಾರೆ ಜನ ಹಾ ಏ ಕ್ವಶನ್ ಅಲ್ಲಿ ಮಾತಾಡ್ತೀಯಾ ಹಿಂಗ ಮಾತಾಡ್ಬೇಕಾದ್ರೆ ಮಾತಾಡ್ತೀನಿ ಬಾ ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ ನಾಳೆ ಶುರು ಮಾಡು ನೀನ್ ಯಾರ ಯಾರು ಸಣ್ಣ ಬಣ್ಣ ಹುಡುಗರ ಬಿಡ್ತೀವಿ ಅವ್ರಿಗೆ ಹೇಳ್ತಾ ಇದ್ದೀನಿ ಹುಷಾರು ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ ಇವನು ಮಾಡೋದಕ್ಕೆ ಮಾಡೋದಕ್ಕೋಗಿ ನೀವು ಬರಕ್ ಹೋಗ್ಬೇಡ್ರಿ ನೀವ್ ತಗಲಾಕ್ರಿ ನಮ್ಮ ಹತ್ರ ಇವನಿಗೆ ಬೈಕ್ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಗುರಿ ಇವ್ಗೇನು ನೋವಾ ನಮ್ಗೆ ಆಗಿರೋದು ನಮ್ಗೆ ಅನುಮಾನ ಇತ್ತು ನಾವು ಕೋರ್ಟ್ಗೆ ಹೋಗಿದೀವಿ ಅದಕ್ಕೆ ಇವನು ನನ್ಗೆ ಹುಚ್ಚಿಡೋದಂತೆ ಇವ್ನು ಹುಚ್ಚಿ ಬಿಡ್ತೀನಿ ನಂಗ್ ಆಗೋದು ಬೆಳಗ್ಗೆ ರಾತ್ರಿ ಬೆಳಗ್ಗೆ ಬಿ ಪಿ ಶುಗರ್ ರೈಸ್ ಆಗಿ ಬೆಳಗ್ಗೆ ಸಾಯ್ತವೇ ಎಂ ಎಲ್ ಎ ನೀನು ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ಗ ಇದ ನಂಜಗೌಡ ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ನೀನು ತೆಗೆದಿದ್ದ ಐದ್ ನಿಮಿಷ ಬದುಕಲ್ಲ ನೀನು ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು ಬೇಡ ಬೇಡ ವಯಸ್ಸಲ್ಲಿ ದೊಡ್ಡವನು ಕುಂದೋನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಹೋತಾ ಇದ್ದ ಅಷ್ಟು ಉಬ್ತಿಯಾ ಬಾ ನಾಳೆ ಹುಡುಗರಿಗೆಲ್ಲ ಹೇಳ್ತೀನಿ ದಿನ ಒಂದೊಂದ್ ವಿಡಿಯೋ ಮಾಡ್ರಿ ಇವನ್ ಯಾಕೆ ಕೊಚ್ಚಿನ ಮಾತಾಡ್ಸಿ ಏನ್ ಮಾಡ್ ಇವ್ ಏನೇನ್ ಮಾಡ್ತಾರ ಮಾಡ್ಲಿ ನೀನ್ ಮಾಡಿದ್ರೆ ಸಾವಿರ ವಿಡಿಯೋ ಲೋಡ್ ಆಗ್ತದ ನಾಳೆ ಮೇಲೆ ಏನ್ ಕ್ವಚ್ನ್ ಮಾತಾಡ್ತೀಯ ನನ್ ಮೇಲೆ ನಾವು ಗೌರವ ಬದುಕಿರೋದು ನಿನ್ನಂಗೆ ದುಡ್ಡುಗೋಸ್ಕರ ಸಹಾಯಕಲ್ಲ ಬದಿರೋದು ನಾನು ನಿನ್ ಯೋಗತೆಗೆ ಬೆಂಕಿ ಬೆಂಕಿ ಆಗ್ತೋ ಕಾಂಗ್ರೆಸ್ ಇದನ್ನು ಮಾಡಿಕ್ಕಿದೆ ಕಾಂಗ್ರೆಸ್ ಇಮೇಜ್ ಹಾಳು ಮಾಡಿಕ್ಕಿದ್ಯಾ ನೀನ್ ನನ್ನ ಎಂ ಎಲ್ ಎ ಮಾಡ್ರ ಏನಾಗಿರೋ ಅವ್ರ ಜೊತೆ ಅವ್ರ ಕೊಟ್ಟೆ ಇವತ್ತು ಕೆ ಎಚ್ ಗುಣಪ್ಪನವ್ರನ್ನ ಕಾಲು ಪಾಲು ಪೂಜೆ ಇಟ್ಕೊಂಡು ಮಾಡಬೇಕು ಅವ್ರ ಸೀಟ್ ಕೊಡಿಸಿದಕ್ಕೆ ನೀನು ಎಮ್ ಎಲ್ ಎ ಇಲ್ಲ ಅಂದ್ರೆ ಏನು ಇಲ್ಲ ಅವ್ರ ಕೂ ಇಕ್ಕಿದೆ ನಾಮ ನನಕ್ ನೀನು ಜೈ ಕಾರ್ಲಿಕ್ಕೆ ನನ್ ಜೊತೆ ಓಡಾಡ್ತಾ ಇದ್ದಿದೋ ಕಾಲು ನಡ್ಕೊಳಕ್ ಬಂದಿದೆ ಗ್ಯಾಪ್ಕಾರ ಸಪ್ತಮ ಗುಟ್ಟದ ಮೇಲೆ ಕಾ ಚಾಟಿದ್ದಿದ್ದಕ್ಕ ವಿಡಿಯೋ ಏನ ಕಳಿಸ್ತೀನಿ ಆ ಇನ್ ನನ್ನ ಎಮ್ ಎಲ್ ಎ ಮಾಡಿದ ಮಾಲೂರ್ ತಾಲೂಕಿನ ಜನ ನನ್ನ ಎಮ್ ಎಲ್ ಎ ಮಾಡಿರೋದು ನನ್ನ ಕಾಂಗ್ರೆಸ್ ಪಕ್ಷ ಬೇಕು ನನಗೆ ಮಂಜುನಾಥ್ ಗೌಡ ಅಂತಾನೆ ಬ್ರ್ಯಾಂಡ್ ಮಾಡಿ ಕೊಟ್ಟಾರ ಮಾನವ ತಾಲೂಕ್ ಜನ ಬರ್ತಾರೆ ನೀವು ಕಾಂಗ್ರೆಸ್ ಬಿಟ್ಟು ನಿನ್ ಮನೆ ತಗ ಯಾರು ಬರ್ತಾರೆ ನೋಡೋಣ ನಾಯಿ ನಾಯಿ ಕೂಡ ಇರಲ್ಲ ನಿಂದೆಲ್ಲ ಬಿಲ್ಡಪ್ ನಿನ್ ಎಮ್ ಎಲ್ ಎಲ್ಲ ನಮಗ್ ಗೊತ್ತದೆ ನೀನ್ ಆ ಪುಣಕೋಟೆ ಅವ್ರನ್ನ ಅಕ್ಕಲ್ಗಳು ಅವ್ರನ್ನ ಡೈಲಿ ಫೋರ್ಸ್ ಮಾಡೋದು ಬ್ಲಾಕ್ ಮೇಲ್ ಮನೆ ಬಂದೋಗಕ್ಕೆ ಯಾರು ಬರಲ್ಲ ಈ ಆಫೀಸರ್ ಕರ್ಸ್ಕೊಳ್ಳೋದು ಬಿಲ್ಡಪ್ ಕೊಡೋದು ನಿನ್ನ ಹಿಂದೆ ಎಲ್ಲಿ ಬರ್ತಾರೆ ಜನ ಒಂದು ಫೋನ್ ಮಾಡಿಲ್ಲ ನಾನು ಹೇಳ್ತಾ ಇದ್ದೀನಿ ಮಾರೇಲೆ ಅಣ್ಣ ಇಟ್ಟೆ ಅಂತ ಇವತ್ತು ಒಂದು ಫೋನ್ ಯಾವ್ದು ಹೇಳ್ಬೋದು ನಾನು ಮಾಡಿಲ್ಲ ನಮ್ಮ ಅಧ್ಯಕ್ಷರು ಹುಡುಗರು ಪ್ರೆಸ್ ಮೀಟ್ ಅಂತ ಇದಕ್ಕೆ ಹಿಂಗ ಸೇರ್ಯಾರೆ ನಾನೇನಾರ ಮನೆ ಮನೆಗೂ ಬನ್ರಿ ಅಂತ ಹೇಳಿದ್ರೆ ಕ್ಯಾ ನೋಡ್ಕ ನೀನ್ ಅದೇ ಲಿಸ್ಟಿರೋದು ಆ ಮುನ್ಸಿಪಾಲ್ಟಿ ಅವರಲ್ಲ ಒಂದ್ ನಿಮಗೆ ದಿನ ಹಿಂಸೆ ಕೊಡೋದು ಅವ್ರ್ ಪಾಡವ್ರು ಅವರು ತೆಲುಗು ಕೆಲವೊಂದು ಜೀವನ ಮಾಡ್ತಾ ಇದ್ರೆ ಅವ್ರನ್ನ ಬ್ಲಾಕ್ ಮೇಲ್ ಮಾಡೋದು ಹಿಂಸೆ ಕೊಡೋದು ಇದು ಒಂದ್ ಕೆಲಸ ಎಷ್ಟು ಹೇಳೋದು ಏಳು ಏಳು ವರ್ಷ ಆಗಿದೆ ಪತ್ರಕರ್ತರಲ್ಲಿ ನಮ್ಮ ಹಿರಿಯರೆಲ್ಲ ಬಂದ ದಿನ ನಾವು ಮಾತಾಡಿದ್ದೆ ದುರಾಂಕಾರವಾಗಿ ಅದೇ ಕೋಡಲ್ಲಿ ಫ್ಯಾಮಿಲಿ ಇವನಿದ್ದಕ್ಕೆ ಎಂ ಎಲ್ ಎ ಆಯ್ತಂತೆ ಏನ್ ನಾವ್ ಎಂ ಎಲ್ ಎ ಆಗ್ಲಿ ಆಗದೆ ಇರ್ಲಿ ನಮ್ಮ ಮನೆ ಹತ್ರ ಐನೂರು ಜನ ಇರೇಬೇಕು ಬೆಳಗ್ಗೆ ಟೀ ಕುಡಿಲೇಬೇಕು ನಿನ್ಕ ಎಮ್ ಎಲ್ ಎ ಅಣ್ಣ ಇನ್ನು ಎಮ್ ಎಲ್ ಎ ಹಸಿಂದು ಅಂತ ಆಗಿದ್ದಕ್ಕೆ ಗೋಮಾಲದಾಗ ದುಡ್ಡು ಎಲ್ಲ ಮನೆದಾಗ ತಿರುಗ್ತಾರ ಹೋಗ ಅಯ್ಯೋ ಒಟಾತ ನೀನು ದುಡ್ಡು ಇಸ್ಕೊಂಡ ವಾಪಸ್ಸು ಅಂತ ಗೋಮಾಲ ಎಲ್ಲಿ ಬಿಟ್ಟಿದ್ಯಾ ನೀನು ಯಾವ್ದು ಬಿಟ್ಟಿದ್ಯಾ ಮಾಲು ತಾಲೂಕ್ ಜನ ರೊಚ್ಚಿಗೆ ನೇಪಾಳದಾಗ ಮಾಡಿದಾಗ ಮಾಡಿದ್ಯಾನೆ ನೀನ್ ಹೋಗೋದು ನೀನು ಮಾಡಿದ ಹಾಲು ಹಗರಣ ಮಾಡಿದ್ಯಲ್ಲ ನಾಲ್ಕು ಗಂಟೆ ರಾತ್ರಿಗೆ ಇರ್ತಾರೆ ಹೆಣ್ಣು ಮಕ್ಕಳೆಲ್ಲ ಎದ್ದು ಹಾಲು ಕರೆದಿ ಅವರ ಒಂದು ಜೀವನನೇ ಮುಡ್ಪಾಗಿದ್ದಿ ಆ ಅಲ್ನ ಕರ್ದು ಮಾಡಿದ್ರೆ ನೀನ್ ಅಲ್ಲೂ ತಿನ್ನಕ್ ಹೋಗ್ಬೇಕಾ ಆ ಶಾಪ ನಿನ್ ತಟ್ಟೆ ತತ್ತದೆ ನಿನ್ಕಲ್ಲಾ ನಿನ್ ವಂಶಕ್ಕೆ ತಗ್ತದೆ ಏನೇನಾಗಿ ಸಾಯ್ತಿರ್ ನೀವ ನೋಡಿ ನಳ್ಳಿ ನಳ್ಳಿ ನೋಡ್ತಿರ್ ನೀವ್ರಿ ಸದಾ ಮುಷ್ಯನ್ ಗಡಾಪಿ ಹೆಂಗ್ ಗೊತ್ತ ಹಂಗೆ ಸಾಯ್ ನೀವಲ್ಲ